ನಮಸ್ತೆ ಫ್ರೆಂಡ್ಸ್, ಇವತ್ತು ನಮ್ಮ ಸ್ನೇಹಿತರ ಮನೆಯ ಗೃಹ ಪ್ರವೇಶಕ್ಕೆ ನಾವು ಕೂಡ ಹೋಗಿದ್ವಿ. ಅಲ್ಲಿ ಈ ರೀತಿ ವಿಜೃಂಭಣೆಯಿಂದ ಮನೆಯ ಗೃಹ ಪ್ರವೇಶ ಮಾಡುವಾಗ ಲಿಂಗು ಹಾಗೂ ಗಣಪತಿಯ ಹಾಗೂ ವಾಸ್ತು ಪ್ರಕಾರನ ರಂಗೋಲಿಯನ್ನು ಹಾಕಿ, ಅದೇ ರೀತಿ ಅಷ್ಟಲಕ್ಷ್ಮಿಯರು ಹಾಗೂ ಉಮಾಮಹೇಶ್ವರ ಸ್ವಾಮಿಯ ಪೂಜೆಯನ್ನು ಕೈಗೊಂಡಿದ್ರು. ನಾವು ಕೂಡ ಆ ಕಾರ್ಯಕ್ರಮಕ್ಕೆ ಹೋದ ಕಾರಣ ಇನ್ಮೇಲೆ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಬನ್ನಿ ನೋಡ್ಕೊಂಡು ಬರೋಣ.
ಭೂಮಿಯನ್ನು ಕೊಂಡುಕೊಳ್ಳಬೇಕಾದರೆ ಬುಧನ ಅನುಗ್ರಹ ಬೇಕಂತೆ. ಅದೇ ರೀತಿಯಾಗಿ ಬುಧನ ಅನುಗ್ರಹ ಪ್ರಕಾರವಾಗಿ ಈ ಭೂಮಿಯಲ್ಲಿ ತಾವು ನಿರ್ಮಾಣ ಮಾಡಿಕೊಂಡಿರುವ ಸುಂದರವಾದ ನಿವಾಸದ ಗೃಹ ಪ್ರವೇಶದ ಅಂಗವಾಗಿ ಇಂದಿನ ದಿವಸ ತಮ್ಮ ಮನೆಯ ಕುಲದೇವರಾಗಿರುವ ವೀರಭದ್ರ ದೇವರನ್ನು ಮರೆಯದಂತೆ ಆ ವೀರಭದ್ರ ದೇವರ ಮೂರ್ತಿ ನಿರ್ಮಾಣ ಮಾಡಿಸಿಕೊಂಡು ಆ ನವ ಭಕ್ತ ಭಜನ ಕಿಲಲ ಬಾಲಕ ಭಜಂತ್ರ ಕರಡೆ ಸುಮಾಳ ಹೇರಿದ ಮಡೆಗಳ ವಾದ್ಯ ಸಿದ್ದೇಶ್ವರ ಬಸದೆಂದೆದ್ದೋಡಿ ಬರುವ ಕೆಟ್ಟಗಲಿಯಾದ ಶ್ರೀ ವೀರಭದ್ರದೇವ ಭೋಪ. ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಅಸ್ತರವಿರಬೇಕು ಭವಸಾಗರದಲ್ಲಿ, ಅಚ್ಚಂತಿರಬೇಕು ತನ್ನಯ ಇಷ್ಟಲಿಂಗದಲ್ಲಿ, ಮುಚ್ಚಲಾಗಿರಬೇಕು ಈ ಜನರ ಕಣ್ಣಿನಲ್ಲಿ. ಭಕ್ತ ಶರಣನೋಡ ಕೆಂಡೇಶ್ವರ. ಶಿವನುಡಿಯನಾದ ಪರಮಾತ್ಮನು ಬ್ರಹ್ಮ ವಿಷ್ಣುವರ ಮಧ್ಯದಲ್ಲಿ ಒಂದು ಎಲೈ ಬ್ರಹ್ಮದೇವನೇ, ನೀನು ಹೆಚ್ಚಾಗಿದ್ದೆ ನಿಜವಾದರೆ ನಾನು ಬಿಟ್ಟಿರುವಂತ ನನ್ನ ಉರಿಲಿಂಗ ಮಸ್ತಕವನ್ನು ಕಂಡು ಬರುವಂತವನಾಗೆಂದು ಬ್ರಹ್ಮದೇವರಿಗೆ ಹೇಳಿದನು. ಎಲೈ ವಿಷ್ಣುದೇವ, ನೀನು ಹೆಚ್ಚಾಗಿದ್ದೆ ನಿಜವಾದರೆ ನಾನು ಪಾತಾಳಕ್ಕೆ ಬಿಟ್ಟಿರುವಂತ ನನ್ನ ಪಾದ ಮಸ್ತಕವನ್ನು ನೀನು ಕಂಡು ಬರುವಂತವನಾಗು. ಹೀಗೆಂದು ಹೇಳಿದ ಕ್ಷಣವೇ ಹಂಸರೂಢನಾಗಿರುವಂತ ಬ್ರಹ್ಮದೇವನು ತನ್ನಯ ವಾಹನವಾಗಿರುವಂತ ಹಂಸವನ್ನೇರಿಕೊಂಡು ಪರಮಾತ್ಮನ ಉರಿಲಿಂಗ ಮಸ್ತಕವನ್ನು ನೋಡಲು ಹೋದನು. ಇತ್ತಲಾಗಿ ವಿಷ್ಣುದೇವನು ಪರಮಾತ್ಮನ ಪಾದ ಮಸ್ತಕವನ್ನು ಕಾಣಬೇಕೆಂದು ಈ ಭೂಮಿಯನ್ನು ಅಗೆಯಬೇಕಾದರೆ ಯಾವ ಅವತಾರವನ್ನು ಎತ್ತಬೇಕೆಂದು ಆಗ ವಿಷ್ಣು ಪರಮಾತ್ಮನ ವರಹ ರೂಪವನ್ನು ತಾಳಿ ತನ್ನಯ ಕೋರೆ ಹಲ್ಲುಗಳಿಂದ ಈ ಭೂಮಿಯನ್ನು ಅಗೆಯುತ್ತಾ ತನ್ನಯ ಕೋರೆ ಹಲ್ಲುಗಳಿಂದ ಈ ಭೂಮಿಯನ್ನು ಅಗೆಯುತ್ತಾ ಅಗೆಯುತ್ತಾ ಪಾತಾಳಕ್ಕೆ ಹೋದರೂ ಕೂಡ ಪರಮಾತ್ಮನ ಪಾದ ಮಸ್ತಕವು ಕಾಣಲೇ ಇಲ್ಲದೆಂದು ತಿಳಿದು ಜಗದೊಡೆಯನಾದ ಪರಶಿವಮೂರ್ತಿಯು ಅಲ್ಲಿರುವಂತಹ ಜಂಗಾಸುರನ ಸಂಹಾರ ಮಾಡಿ ತನ್ನ ಕಾಲುಗಳಿಗೆ ಕಿರಿಗೆಜ್ಜೆಗಳನ್ನಾಗಿ ಮಾಡಿ ನೇರವಾಗಿ ಪರಮಾತ್ಮನಿಗೆ ಬಂದು ತನ್ನ ಸತ್ಯವನ್ನು ಹೇಳಲು ಆಗ ಪರಮಾತ್ಮನು ಸತ್ಯವನ್ನು ಹೇಳಿದ ವಿಷ್ಣುದೇವನನ್ನು ಕರೆಸಿ ಮುಂದಕ್ಕೆ ಕೊಳ್ಳಿರಿಸಿದವನಾಗಿ ಆಗ ಬ್ರಹ್ಮದೇವನು ಬರುವ ಹಾದಿಯನ್ನು ಕಾಯುತ್ತಿರುವಾಗ ಬ್ರಹ್ಮದೇವನು ಪರಮಾತ್ಮನಿಗೆ ಸುಳ್ಳನ್ನು ಹೇಳಬೇಕು, ಸುಳ್ಳನ್ನು ಹೇಳುವುದಕ್ಕಾಗಿ ಮೂರು ಸಾಕ್ಷಿಗಳನ್ನು ನಿರ್ಮಾಣ ಮಾಡಬೇಕೆಂದು ಮೂರು ಸಾಕ್ಷಿಗಳಾಗಿರುವಂತಹ ಕೇತಕಿ ಮಹಾರಾಜ ಮತ್ತು ಕಾಮಧೇನು ಹಾಗೂ ನಾಗವೇಣಿ ಎಂಬ ಮೂರು ಸಾಕ್ಷಿಗಳನ್ನು ನಿರ್ಮಾಣ ಮಾಡಿಕೊಂಡು ನೇರವಾಗಿ ಪರಮಾತ್ಮನಿಗೆ ಧಾವಿಸಿ ಬಂದನು. ಆಗ ಪರಮಾತ್ಮನಿಗೆ ಬಂದ ಕ್ಷಣವೇ ಪರಮಾತ್ಮನು ಕೇತಕಿ ಮಹಾರಾಜನ ಸುಳ್ಳನ್ನು ಹೇಳಿದ್ದಕ್ಕಾಗಿ ಆತನ ನಾಲಿಗೆಯನ್ನೇ ಸೀಳಿ ಆತನ ನಾಲಿಗೆಯನ್ನೇ ಸೀಳಿ ಆತನ ಸಂಹಾರವನ್ನು ಮಾಡಿದ. ಆ ಕೇತಕಿ ಮಹಾರಾಜನ ಶಿರವೇ ಭೂಲೋಕದಲ್ಲಿ ಕೇತಿಗೆಯ ಮರವಾಗಿ ಹುಟ್ಟಿ ಆ ಮರವಾಗಿ ಹುಟ್ಟಿದಂತಹ ಯಾವ ಮರದೊಳಗೆ ಸುಂದರವಾಗಿರುವ ಫಲವು ಚಿಗುರಿ ಫಲದಿಂದ ಹೂವುಗಳು ಅರಳಿ ಆ ಹೂವಾಗಿ ಹುಟ್ಟಿರುವಂತಹ ಕೇತಕಿಯ ಹೂವನ್ನು ಭೂಲೋಕದ ಹೆಣ್ಣು ಮಕ್ಕಳು ಮುಡಿಗೆ ಮುಟ್ಟಿಕೊಳ್ಳಬೇಕಾದರೆ ಪರಮಾತ್ಮನು ಕೇತಕಿ ಮಹಾರಾಜನ ನಾಲಿಗೆಯನ್ನು ಯಾವ ರೀತಿಯಾಗಿ ಸೀಳಿ ಸೀಳಿ ಮುಡಿದನು ಅದರಂತೆ ಕೇತಕಿಯ ಹೂವನ್ನು ಭೂಲೋಕದ ಹೆಣ್ಣು ಮಕ್ಕಳು ಸೀಳಿ ಸೀಳಿ ಮುಡಿಯಬೇಕು. ಒಂದು ವೇಳೆ ಆ ಕೇತಕಿಯ ಹೂವನ್ನು ಹಾಗೆ ಮುಟ್ಟಿಕೊಂಡದ್ದಾದರೆ ವಾರಾಂಗಿನಿಯರ ತುರುಬಿನಂತೆ ಬರೆದಂತಾಗುವುದು. ಈ ರೀತಿಯಾಗಿ ಕೇತಕಿ ಮಹಾರಾಜನಿಗೆ ಮೋಕ್ಷವನ್ನು ಕೊಟ್ಟು ಎರಡನೆಯ ಸಾಕ್ಷಿಯಾಗಿರುವ ಕಾಮಧೇನುವನ್ನು ಕರೆದನು. ಆಗ ಕಾಮಧೇನುವು ಪರಮಾತ್ಮನಲ್ಲಿ ಮುಂದಿನ ಮುಖದಲ್ಲಿ ಸುಳ್ಳು ಹೇಳಿದ ಕಾರಣ, ಆದರೆ ಇಂದಿನ ಕಚ್ಚೆಯ ಬಾಲದಿಂದ ನಿಜವನ್ನು ಹೇಳಿದ ಕಾರಣ, ಆಗ ಪರಮಾತ್ಮನ ಆ ಕಾಮಧೇನುವಿಗೆ ಶಾಪವನ್ನು ಕೊಟ್ಟನು. ಅದು ಯಾವ ರೀತಿ ಎಂದರೆ, ಸುಳ್ಳು ಹೇಳಿದ ನಿನ್ನ ಬಾಯಿ ಸೇದಿ ಹೋಗಲಿ, ನಿಜವನ್ನು ಹೇಳಿದ ನಿನ್ನ ಕಚ್ಚೆ ಬಾಲದ ಪೂಜೆ ಭೂಲೋಕದಲ್ಲಿ ಶ್ರೇಷ್ಠವಾಗಲಿ. ಅಂದಿನಿಂದ ಸುಳ್ಳನ್ನು ಹೇಳಿದಂತ ಕಾಮಧೇನುವಿನ ಮುಂದಿನ ಮೂತಿಯು ಹೋಯಿತು. ಎಂದರೆ ಬಾಯಿಯು ಸೇದಿ ಹೋಗಿ ಈಗಲೂ ಸಹಿತ ಭೂಲೋಕದಲ್ಲಿ ಆ ಯಾವ ಬಸವಣ್ಣನನ್ನು ಪೂಜೆ ಮಾಡಬೇಕಾದ್ರೆ ಹಿಂಭಾಗದಲ್ಲಿ ಪೂಜೆ ಮಾಡುತ್ತಾರೆ. ಎಲೈ ಕಾಮಧೇನುವೇ, ನೀನು ಸುಳ್ಳು ನಿಜವನ್ನು ಹೇಳಿದ ಕಾರಣ ಎಂದರೆ ಕಾಮಧೇನುವಿನ ಒಳಗೆ ಮುತ್ತಪ್ಪ ಮುಕ್ಕೋಟಿ ದೇವತೆಗಳು ಅಡಗಿರುವ ಕಾರಣ ಆ ಮುಕ್ಕೋಟಿ ದೇವಾನು ದೇವತೆಗಳನ್ನು ಎಲ್ಲರನ್ನೂ ತಮ್ಮ ಮನೆಯ ಒಳಗಡೆ ಕರೆದುಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಅವರೆಲ್ಲರೂ ಸೇರಿಕೊಂಡಿರುವಂತಹ ಕಾಮಧೇನು ಒಂದೇ ಒಂದನ್ನು ಒಳಗೆ ಕರೆದುಕೊಂಡು ಹೋದರೆ ಮುಕ್ಕೋಟಿ ದೇವತೆಗಳನ್ನು ತಮ್ಮ ನಿವಾಸಕ್ಕೆ ಕರೆದುಕೊಂಡು ಹೋಗಂತಾಗುವುದು.
ಗಡ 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 ಗುಡು ಗುಡು ಗುಡು.